ಫ್ರೆಂಡ್ಸ್, ಇವತ್ತು ತುಂಬ ಹಳೆಯ ಕಾಲದ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಇವಾಗಲೂ ಕೆಲವೊಮ್ಮೆ ಕೆಲವು ಕಡೆ ಮಾಡ್ತಾರೆ ಇದನ್ನು, ಒಂದು ಹಳ್ಳಿಯಲ್ಲಿ ಎಲ್ಲ. ಅಂದರೆ ಹಿಂದೆಲ್ಲ ಈ ಸ್ಪೆಷಲ್ ಸ್ಪೆಷಲ್ ಡಿಶ್ ಎಲ್ಲ ಇರಲಿಲ್ಲ ಅಲ್ಲ, ನಮೂನೆ ನಮೂನೆದ್ದು ಮನೆಯಲ್ಲೇ ಮಾಡ್ತಾ ಇದ್ದದ್ದು ಏನಾದರೂ ಮಾಡ್ತಾರೆ. ಇದು ನೋಡಿ, ಅದಕ್ಕೆ Uppunchi ಅಂತ ಹೇಳ್ತಾರೆ, ಈರುಳ್ಳಿ ಗೊಜ್ಜು ಅಂತಲೂ ಹೇಳ್ಬೋದು. ಈ Uppunchi ಮಾಡೋದಕ್ಕೆ ನಾನು ಸ್ಪೆಷಲ್ ಒಂದು ಮೆಣಸು ತಗೋತಾ ಇದ್ದೇನೆ ನೋಡಿ. ಇದಕ್ಕೆ ಜೀರಿಗೆ ಮೆಣಸು ಅಂತ ಹೇಳ್ತಾರೆ. ಇನ್ನೊಂದು ಗಾಂಧಾರಿ ಮೆಣಸು ಅಂತಲೂ ಇದೆ. ಅದಕ್ಕೆ ನೋಡೋದಕ್ಕೆಲ್ಲ ಒಂದೇ ಥರ ಇರುತ್ತೆ ನೋಡಿ, ಹಸಿಯಾಗಿರುವಾಗ ಒಂದೇ ಥರ ಇರುತ್ತೆ. ಆಮೇಲೆ ಅದು ಹಣ್ಣಾಗುವಾಗ ಈ ಜೀರಿಗೆ ಮೆಣಸು ಕೆಂಪು, ಗಾಂಧಾರಿ ಮೆಣಸು ಹಳದಿ ಇರುತ್ತೆ ನೋಡಿ. ಇದು ಅಷ್ಟೊಂದು ಖಾರ ಇಲ್ಲ, ಗಾಂಧಾರಿ ಮೆಣಸು ಆದರೆ ತುಂಬ ಖಾರ. ಅದರಿಂದ ಇದನ್ನು ನಾನೊಂದು 10-15 ತಗೊಂಡಿದ್ದೇನೆ. ಇದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಅಂದರೆ ಈ ಮಜ್ಜಿಗೆ ಎಲ್ಲ ಮಾಡಬೇಕಾದ್ರೆ ಇದನ್ನು ಹಿಂದೆಲ್ಲ ಇದನ್ನೇ ಹಾಕ್ತಾ ಇದ್ದಿದ್ದು. ಅಂದರೆ ನಮ್ಮದು ಮಾಮೂಲು ಕಾಯಿ ಮೆಣಸು ಇದೆಯಲ್ಲ, ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ಇದು ಅದಕ್ಕೆಲ್ಲ ತುಂಬಾ ಒಳ್ಳೆಯ ಮದ್ದು ಅಂತಲೇ ಹೇಳ್ಬೋದು. ಕೆಲವರಿಗೆ ಕೆಲವೊಮ್ಮೆ ಈ ಗಂಟಲು ನೋವಿಗೆ ಕೂಡ ಇದರದ್ದೇ ಒಂದು ಮದ್ದೆಲ್ಲ ಮಾಡಿ, ಹಿಂದೆಲ್ಲ ಇದೆ ಗಾಂಧಾರಿ ಮೆಣಸು ಮತ್ತು ಜೀರಿಗೆ ಮೆಣಸು ಇದರದ್ದೇ ಒಂದು ಮದ್ದೆಲ್ಲ ಮಾಡ್ತಾ ಇದ್ದಿದ್ದು. ಇವಾಗೆಲ್ಲ ಟ್ಯಾಬ್ಲೆಟ್ ಅದು ಇದೆಲ್ಲ ಇದೆಯಲ್ಲ ಗಂಟಲು ನೋವಿಗೆ, ಆವಾಗೆಲ್ಲ ಇದನ್ನೇ. ಇದು ತೆಂಗಿನ ಗರಿಯಲ್ಲಿ, ಸಾರಿ ತೆಂಗಿನ ಗರಿಯಲ್ಲ, ಇದು ಕೋಳಿ ಗರಿ ಇದೆಯಲ್ಲ, ಅದರಲ್ಲಿ ಹಾಕಿ ದೊಂಡೆ ಒಳಗೆ ಹಾಕಿಬಿಟ್ಟು ಅದನ್ನು ಮಾಡ್ತಾ ಇದ್ದದ್ದು. ನಾವೆಲ್ಲ ಸಣ್ಣ ಇರಬೇಕಾದ್ರೆ ಅದನ್ನೇ ಮಾಡ್ತಾಯಿದ್ದು ನೋಡಿ. ಅದಕ್ಕೆ ನಾನು ಈ ಈರುಳ್ಳಿ ಗೊಜ್ಜಿಗೆ 2 ಈರುಳ್ಳಿ ತಗೊಂಡಿದ್ದೇನೆ, ಆಮೇಲೆ ಒಂದು ಟೊಮೆಟೊ, ಆಮೇಲೆ ಒಂದು 10-15 ಜೀರಿಗೆ ಮೆಣಸು, 1 ಚಮಚ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಅದು ಒಗ್ಗರಣೆಗೆ 4-5 ಎಸಳು ಬೆಳ್ಳುಳ್ಳಿ, ಸಾಸಿವೆ 1 ಚಮಚ, ಆಮೇಲೆ ಸ್ವಲ್ಪ ಕರಿಬೇವು, ಇಂಗು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ತಗೊಳ್ಳಿ ಅಷ್ಟೇ, ಆವಾಗೆಲ್ಲ ಇರಲಿಲ್ಲ ಅಲ್ಲ. ಆಮೇಲೆ ಸ್ವಲ್ಪ ದೊಡ್ಡ ಸೈಜಿದ್ದೊಂದು ಹುಣಸೆ ಹಣ್ಣು, ಆಮೇಲೆ ಸ್ವಲ್ಪ ಬೆಲ್ಲ. ಬೆಲ್ಲ ಬ್ಯಾಲೆನ್ಸಿಗೆ ಹಾಕೋದು, ಆದರೆ ಸಿಹಿ ಆಗೋದಿಲ್ಲ. ಮೊದಲು ನಾವು ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಅದನ್ನು ಹಿಂಡಬೇಕು ನೋಡಿ, ಅದರದ್ದು ಪಲ್ಪೆಲ್ಲ ಬಿಟ್ಕೊಳ್ಬೇಕು. ಅಂದರೆ ನಾವು ಪೂರ್ತಿ ಅದನ್ನು ಹಾಕೋದಲ್ಲ, ಅದರ ರಸ ಮಾತ್ರ, ಅದರ ಜ್ಯೂಸ್ ಹಾಕೋದು. ಆಮೇಲೆ ಇದನ್ನು ಕಟ್ ಮಾಡ್ಕೋಬೇಕು, ಈರುಳ್ಳಿ ಮತ್ತು ಟೊಮೆಟೊ. ಆಮೇಲೆ ಒಂದು ಕುಟ್ಟಣಿಯಲ್ಲಿ ಜೀರಿಗೆ ಮತ್ತು ಜೀರಿಗೆ ಮೆಣಸನ್ನು ಚೆನ್ನಾಗಿ ಕುಟ್ಟಬೇಕು. ಹಾಗೆ ನೋಡಿ, ಕುದ್ದಿದ್ರೆ ಎಷ್ಟು ಆಯಿತು ನೋಡಿ, ಇಷ್ಟು ಸಾಕು, ತೊಂದರೆ ಇಲ್ಲ, ಇನ್ನು ಹೆಚ್ಚೇನಾಗೋ ಆಗೋ ಅಗತ್ಯ ಇಲ್ಲ. ಮಿಕ್ಸಿಯಲ್ಲೆಲ್ಲ ಬೇಡ, ಇದರಲ್ಲೇ ಮಾಡ್ಬೋದು ನೋಡಿ ಇಷ್ಟು. ಇವಾಗ ನಾವು ಹುಣಸೆದ್ದು ರಸ ತಗೊಂಡಿದ್ದೇವಲ್ಲ ನೋಡಿ, ಇಷ್ಟಾಗಿದೆ. ಇದು ಈಗ ಅದಕ್ಕೆ ಸ್ವಲ್ಪ ನೀರು ಹಾಕೋದು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದರೆ ಆಯಿತು. ಅಂದರೆ ಜಾಸ್ತಿ ದಪ್ಪ ಬೇಡ, ಹಾಗೆ ಜಾಸ್ತಿ ತೆಳು ಬೇಡ, ಒಂಥರ ಮೀಡಿಯಮಲ್ಲಿ. ಆಮೇಲೆ ನೋಡಿ, ನಾನು ಟೊಮೆಟೊ ಮತ್ತು ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕಿವುಚ್ತಾ ಇದ್ದೇನೆ. ಅದರ ರಸ ಬಿಟ್ಕೊಳ್ಬೇಕು. ಅಂದರೆ ಇದು ಹಸಿ ಅಲ್ವ, ನಾವು ಅದನ್ನು ಹಸಿಯೇ ಹಾಕೋದ್ರಿಂದ ಅದು ಬರೀ ನೀರಿಗೆ ಹಾಕಿದರೆ ರಸ ಬಿಟ್ಕೊಳ್ಳೋದಿಲ್ಲ. ಹಾಗೆ ಮೆಣಸನ್ನು ಕೂಡ ನಾನು ಹಾಕಿ ಒಟ್ಟಿಗೆ ಕಿವುಚ್ತಾ ಇದ್ದೇನೆ ನೋಡಿ. ಕೈಯಲ್ಲೇ ಇದು ಮಾಡಬೇಕು, ಸೌಟಲ್ಲಿ ಮಾಡಿದರೆ ಅದು ಇದಾಗೋದಿಲ್ಲ, ಅದರ ರಸ ಬಿಟ್ಕೊಳ್ಳೋದಿಲ್ಲ. ಆಮೇಲೆ ಅದನ್ನು ನಾವು ನೀರು, ಹುಣಸೆ ಹಣ್ಣಿನ ನೀರಿದೆಯಲ್ಲ, ಅದಕ್ಕೆ ಹಾಕಿದರೆ ಆಯಿತು. ಸ್ವಲ್ಪ ಉಪ್ಪು ನೋಡ್ಕೋಬೇಕು, ನಾನು ಸ್ವಲ್ಪ ಹಾಕಿದ್ದೇನಲ್ಲ ಮೊದಲು, ಆಮೇಲೆ ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ ಪುನಃ ಒಮ್ಮೆ. ಚೆನ್ನಾಗಿ ಸೌಟಲ್ಲಿ ಒಮ್ಮೆ ಕೈ ಆಡಿಸ್ಬೇಕು.
ನೋಡಿ, ತುಂಬಾ ಈಸಿಯಾಗಿ ಮಾಡ್ಬೋದು ಇದನ್ನು, ಏನು ಹೆಚ್ಚು ಹೊತ್ತು ಬೇಕಾಗಿಲ್ಲ. ಗಂಜಿ ಅನ್ನಕ್ಕೆ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಅದನ್ನೇ ಮಾಡ್ತಾ ಇದ್ದದಲ್ಲ. ನೋಡಿ, ಅದಕ್ಕೆ ಸ್ವಲ್ಪ ಕರಿಬೇವು, ಸಾರಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಚಮಚದಷ್ಟು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಬೆಲ್ಲ ಅದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಅದರದ್ದು ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ಬೆಲ್ಲ ಹಾಕಿದ್ದೇವೆ ಅಂತ ಏನು ಗೊತ್ತಾಗೋದಿಲ್ಲ, ಯಾಕಂದರೆ ಒಂದೇ ಚಮಚ ಹಾಕಿರೋದಲ್ಲ. ಹಾಗೆ ಹಾಗೆ ಅದಕ್ಕೊಂದು ಒಗ್ಗರಣೆ ಹಾಕೋದು. ಕೆಲವರು ಒಗ್ಗರಣೆ ಹಾಕ್ತಾರೆ, ಇನ್ನು ಕೆಲವರು ಹಾಕೋದಿಲ್ಲ. ನಾನು ಸ್ವಲ್ಪ ಹಾಕಿದ್ದೇನೆ, ಚೆನ್ನಾಗಾಗುತ್ತೆ ನೋಡಿ. ಸ್ವಲ್ಪ ಎಣ್ಣೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಆಮೇಲೆ ಕರಿಬೇವು, ಸಾಸಿವೆ, ಕರಿಬೇವು, ಆಮೇಲೆ ಸ್ವಲ್ಪ ಹಿಂಗು ಅಷ್ಟು ಹಾಕಿದರೆ ಅಲ್ಲಿಗೆ ನಮ್ಮದು ಒಗ್ಗರಣೆ ರೆಡಿ ಆಯಿತು. ಕೆಲವರು ಮೆಣಸು ಹಾಕ್ತಾರೆ, ನಾನು ಬೆಳ್ಳುಳ್ಳಿಯಲ್ಲಿ ಹಾಕ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗುತ್ತೆ ಅನ್ನಕ್ಕಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಅಂದರೆ ನಮ್ಮ ಹೊಟ್ಟೆ ಎಲ್ಲ ಸರಿ ಇಲ್ಲದಾಗ ಇದನ್ನು ಮಾಡಿ ಒಮ್ಮೆ ತಿನ್ನಬೇಕು. ಹಾಗೆ ನಾನು ಅದಕ್ಕೆ ಸ್ವಲ್ಪ ಒಂದು ಅರ್ಧದಷ್ಟು ಲಿಂಬೆಹಣ್ಣು ಕೂಡ ಹಾಕೋತಾ ಇದ್ದೇನೆ. ಅದರ ನಿಂಬೆ ರಸ ಹಾಕಿದರೆ ಕೂಡ ಚೆನ್ನಾಗಾಗುತ್ತೆ. ಅಂದರೆ ಹುಳಿ ಇದೆ ಅದು, ಆದರೆ ಪುನಃ ಒಮ್ಮೆ ಹಾಕಿದರೆ ಏನು ಹೆಚ್ಚು ಹುಳಿ ಆಗೋದಿಲ್ಲ, ಚೆನ್ನಾಗಾಗುತ್ತೆ ಅದು. ಒಮ್ಮೆ ಮಾಡಿ ನೋಡಿ. ಹಾಗೆ ಒಂದು ಉಪ್ಪಿನಕಾಯಿ, ಆಮೇಲೆ ಅನ್ನ, ಆಮೇಲೆ ಈ ಈರುಳ್ಳಿ ಗೊಜ್ಜು, ಗೊಜ್ಜು ಅಂತಲ್ಲ, ಕೆಲವರು ಅದನ್ನು ಬೇಯಿಸಿ ಇದು ಮಾಡ್ತಾರೆ. ನಾನು ಈ ಹಸಿ ಹಸಿಯಾಗಿ ಹಾಕ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗ್ತದೆ, ನೀವೊಮ್ಮೆ ಮಾಡಿ ನೋಡಿ. ಎಷ್ಟು ಟೇಸ್ಟ್ ಅಂದರೆ ನಿಮ್ಗೆ ಯಾವಾಗಲೂ ಒಂಥರ ಡಿಶ್ ಮಾಡಿ ಮಾಡಿ ನಮಗೆ ಹೊಟ್ಟೆ ಎಲ್ಲ ಹಾಳಾಗಿರುತ್ತೆ ನೋಡಿ. ಹೋಟ್ಲಿದ್ದೆಲ್ಲ ತಿಂದು, ಇಲ್ಲ ಮನೆಯಲ್ಲಿ ಕೂಡ ಅದೇ ಥರ ಮಾಡಿ ಗರಂ ಮಸಾಲೆಲ್ಲ ಮಾಡಿ ಹೊಟ್ಟೆ ಕೆಟ್ಟಾಗ ಇದನ್ನು ಮಾಡಿ ನೋಡಿ, ಹೊಟ್ಟೆ ಕೂಡ ಸರಿಯಾಗುತ್ತೆ.